ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಕೇಂದ್ರ ಆಯುಷ್ ಸಚಿವಾಲಯ ನವದೆಹಲಿ, ಮೊರಾರ್ಜಿ ದೇಸಾಯಿ ರಾಷ್ಟ್ರೀಯ ಯೋಗ ಸಂಸ್ಥೆ ನವದೆಹಲಿ ಮತ್ತು ಮಹಾಂತ ವಕ್ಕುಂದ ಫೌಂಡೇಶನ್ ಬೆಳಗಾವಿ ಸಂಯುಕ್ತ ಆಶ್ರಯದಲ್ಲಿ ಭಾರತ ಸರ್ಕಾರದ ಹರಿತ್ ಯೋಗ ಪರಿಕಲ್ಪನೆಯೊಂದಿಗೆ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ 2025ರ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗಿದೆ. ಪರಿಸರ ಸಂರಕ್ಷಣೆ ಹಾಗೂ ಯೋಗದ ಬಗ್ಗೆ ಪೂಜ್ಯರು ಹಾಗೂ ಯೋಗ ಗುರುಗಳು ವಿವರಿಸಿ, "ಏಕ್ ಪೇಡ ಮಾ ಕೆ ನಾಮ್" ಎನ್ನುವ ನಿಟ್ಟಿನಲ್ಲಿ ಸಸ್ಯಗಳನ್ನು ನೀಡಲಾಗಿದೆ. ಸಂಗಮೇಶ ಸವದತ್ತಿ ಮಠೆಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ವಿಶ್ವನಾಥ ಪಾಟೀಲ್, ಲಗಮೇಶ್ ಸವದತ್ತಿ ಮಠ್ ಮಾರ್ಗದರ್ಶನ ಹಾಗೂ ಮಾಜಿ ಶಾಸಕರು ಆದ ವಿಶ್ವನಾಥ ಪಾಟೀಲ್ ಎಂಎಲ್ಎ ಘನ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗಿದೆ. ಶ್ರೀಮತಿ ಡಾಕ್ಟರ್ ಗಂಗಾ ಲೋಕಾಪುರ್ ಅವರ ಸ್ತ್ರೀ ರೋಗ ತಪಾಸಣಾ ಶಿಬಿರ ಹಾಗೂ ಉಪಹಾರ ವ್ಯವಸ್ಥೆಯೊಂದಿಗೆ ಕಾರ್ಯಕ್ರಮ ಸಂಪನ್ನವಾಗಿದೆ.